ನಮಸ್ತೆ ಸ್ನೇಹಿತರೆ. ಸಂಜೆಯ ನಂತರ ಕೆಲ ಕೆಲಸಗಳನ್ನು ಮಾಡಲು ನಿಷೇಧವಿದೆ. ಸಂಜೆ ವೇಳೆ ದಾನ ಮಾಡುವುದು ಅಥವಾ ಇತರರೊಂದಿಗೆ ಕೆಲ ವಸ್ತು ಹಾಗೂ ಪದಾರ್ಥಗಳನ್ನು ಹಂಚಿಕೊಳ್ಳುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಕೆಲ ವಸ್ತುಗಳು ಇತರರಿಗೆ ನೀಡುವುದರಿಂದ ಅವು ನಿಮ್ಮ ಮನೆಯ ಸಂಪತ್ತುಗಳನ್ನು ತೆಗೆದುಕೊಂಡು ಹೋಗಬಹುದು. ಹೀಗಾಗಿ ಕೆಲ ವಸ್ತುಗಳನ್ನು ನೀಡದಿರುವುದು ಉತ್ತಮ. ಈ ಮೂರು ಪದಾರ್ಥಗಳನ್ನು ನೀಡದಿರುವುದರ ಹಿಂದೆ ವಿಶೇಷ ಕಾರಣವಿದೆ. ಹಾಗಾದರೆ ಯಾವ ಪದಾರ್ಥಗಳು ಯಾವ ಗ್ರಹಗಳೊಂದಿಗೆ ಸಂಬಂಧ ಹೊಂದಿವೆ, ಇವುಗಳನ್ನು ಯಾಕೆ ನೀಡಬಾರದು ಎಂದು ಈಗ ತಿಳಿಯೋಣ ಬನ್ನಿ. ಮೊಸರಿನಿಂದ ಸಂಪತ್ತು ನಷ್ಟ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮೊಸರು ಶುಕ್ರ ಗ್ರಹದೊಂದಿಗೆ ಸಂಬಂಧಿಸಿದೆ. ಮೊಸರನ್ನು ಶುಭ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಮೊಸರನ್ನು ಸಂಜೆಯ ನಂತರ ದಾನವಾಗಿ ನೀಡುವುದು ಹಾಗೂ ಪಡೆಯುವುದು ಶುಭವಲ್ಲ. ಸಂಜೆಯ ನಂತರ ಮೊಸರು ನೀಡುವುದು ಹಣದ ನಷ್ಟವನ್ನುಂಟು ಮಾಡಬಹುದು. ಜೊತೆಗೆ ಕುಟುಂಬದ ಸಂತೋಷದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಹೀಗಾಗಿ ಮೊಸರು ನೀಡುವಾಗ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾತ್ರ ನೀಡಿ. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ. ಹಾಲು ಮತ್ತು ಚಂದ್ರನ ನಡುವಿನ ಸಂಬಂಧ. ಹಾಲು ಪ್ರತಿನಿತ್ಯ ಎಲ್ಲರ ಮನೆಯಲ್ಲಿ ಬಳಸುವ ಪದಾರ್ಥ. ಇದಕ್ಕೂ ಗ್ರಹಕ್ಕೂ ಸಂಬಂಧವಿದೆ. ಬಿಳಿ ಬಣ್ಣವನ್ನು ಚಂದ್ರಗ್ರಹ ಪ್ರತಿನಿಧಿಸುತ್ತದೆ. ಹೀಗಾಗಿ ಹಾಲನ್ನು ಚಂದ್ರನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಶಾಂತಿ ಮತ್ತು ಸಮೃದ್ಧಿಯ ಅಂಶವೂ ಆಗಿದೆ. ಸಂಜೆಯ ನಂತರ ಹಾಲು ಸಾಲ ನೀಡುವುದು ಅಥವಾ ದಾನ ಮಾಡುವುದು ಶುಭವಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದನ್ನು ಸಂಜೆ ಹೊತ್ತು ನೀಡುವುದು ಮನೆಯ ಸಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಇದು ಆರ್ಥಿಕ ಬಿಕ್ಕಟ್ಟು ಮತ್ತು ಮಾನಸಿಕ ಅಶಾಂತಿಗೆ ಕಾರಣವಾಗಬಹುದು. ಹಾಗೊಂದು ವೇಳೆ ದಾನ ಮಾಡಬೇಕಾದರೆ ಬೆಳಗ್ಗೆ ಮಾತ್ರ ನೀಡಿ. ಇದು ಸಂಪತ್ತು ಮತ್ತು ಧಾನ್ಯಗಳನ್ನು ಹಾಗೆಯೇ ಇಡುತ್ತದೆ. ಉಪ್ಪು ನೀಡುವುದು ಅಶುಭ. ಜ್ಯೋತಿಷ್ಯದ ಪ್ರಕಾರ ಉಪ್ಪು ಅಶುಭ ಗ್ರಹಗಳಿಗೆ ಸಂಬಂಧ ಹೊಂದಿದೆ. ಅಂದರೆ ಉಪ್ಪು ಶನಿ ಮತ್ತು ರಾಹು ಗ್ರಹಗಳೊಂದಿಗೆ ಸಂಬಂಧಿಸಿದೆ. ಸಂಜೆಯ ನಂತರ ಉಪ್ಪು ಸಾಲ ನೀಡುವುದು ಅಥವಾ ದಾನ ಮಾಡುವುದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಮತ್ತು ಒತ್ತಡವನ್ನು ಹೆಚ್ಚಿಸಬಹುದು. ಹೀಗಾಗಿ ಹೋಮದ ವೇಳೆ ಉಪ್ಪನ್ನು ದಾನವಾಗಿ ನೀಡಿದರೆ ಹಗಲು ಹೊತ್ತಿನಲ್ಲಿ ಮಾತ್ರ ನೀಡಿ. ಮನೆಯಲ್ಲಿ ಇಟ್ಟರೂ ಇದನ್ನು ಸ್ವಚ್ಛವಾಗಿ ಮತ್ತು ಶುದ್ಧವಾಗಿಡಿ. ಇದರಿಂದ ನೀವು ಶನಿ ಹಾಗೂ ರಾಹು ಗ್ರಹಗಳ ಶಾಪಕ್ಕೆ ಗುರಿಯಾಗುವುದಿಲ್ಲ.
ಸಂಜೆ ಸಮಯ ಮತ್ತು ವಾಸ್ತು ನಿಯಮಗಳು. ಸಂಜೆ ಕಾಲ ವಸ್ತುಗಳನ್ನು ಇತರರಿಗೆ ನೀಡಬಾರದು ಎನ್ನುವುದಕ್ಕೆ ಮುಖ್ಯವಾದ ಕಾರಣವಿದೆ. ವಾಸ್ತು ಮತ್ತು ಜ್ಯೋತಿಷ್ಯದ ಪ್ರಕಾರ ಸಂಜೆ ನಕಾರಾತ್ಮಕ ಶಕ್ತಿಯ ಪರಿಣಾಮ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ಹಾಲು, ಮೊಸರು, ಉಪ್ಪು, ಸಕ್ಕರೆ ಮತ್ತು ಅರಿಶಿಣದಂತಹ ಶುಭ ವಸ್ತುಗಳನ್ನು ನೀಡುವುದರಿಂದ ಮನೆಯ ಸಕಾರಾತ್ಮಕತೆ ಕಡಿಮೆಯಾಗುತ್ತದೆ. ಈ ವಸ್ತುಗಳು ಸಂಪತ್ತು, ಆರೋಗ್ಯ ಮತ್ತು ಶಾಂತಿಗೆ ಸಂಬಂಧಿಸಿದ್ದಾಗಿದ್ದು, ಸೂರ್ಯಾಸ್ತದ ಮೊದಲು ಇವುಗಳನ್ನು ಹಂಚಿಕೊಳ್ಳಿ. ಇದರಿಂದ ಸಮೃದ್ಧಿ ಉಳಿಯುತ್ತದೆ. ಸಮೃದ್ಧಿಯ ಪದಾರ್ಥಗಳು. ಸಂಜೆಯ ನಂತರ ಹಾಲು, ಮೊಸರು, ಉಪ್ಪು, ಸಕ್ಕರೆ ಮತ್ತು ಅರಿಶಿಣವನ್ನು ಸಾಲವಾಗಿ ನೀಡುವುದನ್ನು ಅಥವಾ ದಾನ ಮಾಡುವುದನ್ನು ತಪ್ಪಿಸಿ. ಈ ವಿಷಯಗಳು ಗ್ರಹಗಳು ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ ಸಂಬಂಧ ಹೊಂದಿವೆ. ಇವುಗಳನ್ನು ಬೆಳಿಗ್ಗೆ ಮಾತ್ರ ಹಂಚಿಕೊಳ್ಳಿ. ವಾಸ್ತು ಮತ್ತು ಜ್ಯೋತಿಷ್ಯ ನಿಯಮಗಳನ್ನು ಅನುಸರಿಸುವ ಮೂಲಕ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಂಪತ್ತನ್ನು ಕಾಪಾಡಿಕೊಳ್ಳಿ. ಇಂದಿನಿಂದಲೇ ಈ ಮುನ್ನೆಚ್ಚರಿಕೆಗಳನ್ನು ಅಳವಡಿಸಿಕೊಳ್ಳಿ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಕಲೈಶ್ವರ್ಯವನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.